ಏನಿಲ್ಲ, ನಾನು ಬೇರೆ ಏನೋ ಹೇಳ್ತೀನಿ ತಿಳ್ಕೊಳ್ಳಿ. ಅಲ್ಲದು ಈ ಊರ ಹೆಸರು ಹೇಳ್ಬಿಟ್ಟು ಸಾಕು. ಕಮ್ಮಿ. ಓಕೆ ಓಕೆ, ಗಾಡಿಯಲ್ಲಿ ತುಂಬ ಗಾಳಿ ಕಮ್ಮಿ ಆಗ್ಬಿಟ್ಟಿದೆ ಅಂತೆ ಮಾರೆ. ಪೂರ್ತಿ ಮೋಡ ಕವಿದ ವಾತಾವರಣ, ಮಳೆ ಬರೋ ಲಕ್ಷಣ. ಗಾಳಿ ಏನು ಸ್ಪೀಡಾಗಿ ಹೊಡಿತಿದೆ ಅಂದರೆ, ಬಯಲು ಪ್ರದೇಶ ಅಲ್ವಾ, ಬೈಕ್ ತಳ್ತಾ ಇದೆ, ಹೀಗೆ ತಳ್ತಾ ಇದೆ. ಹೌದು, ಅದು ನಿಜ. ಗೂಗಲಲ್ಲಿ ಹೊಡೆದ್ರೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ, ಆದರೆ ನಾವೇ ಹೋಗಿ ಅಲ್ಲಿ ನಮಗೆ ಆದ ಅನುಭವವನ್ನು ಹೇಳೋದಿದೆಯಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಸೊ ಎಲ್ಲ ಗೂಗಲ್ನ ನಂಬಿದರೆ, ಗೂಗಲ್ ಅಕ್ಕನ ನಂಬಿದರೆ ಆಗಲ್ಲ. ಮೇನ್ ಹೈವೇ ಇದು. ಇದರ ಪಕ್ಕ ನೋಡಿ ಪೂರ್ತಿ ಗಿಡಗಳು ನೆಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ವ್ಯೂ ಮಾತ್ರ. ಇದು ಹಾಸನ ಮಂಗಳೂರು ಮೇನ್ ರೋಡ್ ಎಷ್ಟು ಹಾಳಾಗಿದೆ ಅಂದರೆ, ಎಷ್ಟು ವರ್ಸ್ಟ್ ಆಗಿದೆ ಅಂದರೆ ರೋಡ್. ರೆಕಾರ್ಡ್ ಮಾಡ್ಕೊ.
ಅಲ್ಲೆಲ್ಲ ಹೋಗು, ಅಲ್ಲಿ ಕೆಳಗೆ ಕೆಳಗೆ ಹೋಗೋದಲ್ಲಿ.
ಹ್ಞೂ ಹ್ಞೂ ಬೈಕ್ನ ಪ್ಯಾಕ್ ಮಾಡ್ತಾ ಇದ್ದೀವಿ. ಇನ್ನು ಇಲ್ಲ ಹಾಕ್ಬಿಡ್ತೀನಿ ಬ್ರೋ.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡಿ, ಬ್ಯಾಕಲ್ಲಿ ಟೀಕೆ
ಯಾವ ಕಡೆ? ಅದಕ್ಕೆ ಹಾಕ್ಬೇಡ ಬ್ರೋ, ಅದು ಇದು ಶೇಕ್ ಆಗ್ತದೆ. ಇಲ್ಲ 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 ಇಲ್ಲ, ಇಲ್ಲಿ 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 ಅಲ್ಲಿಗೆ ಆಗಲಿ, ಇಲ್ಲಿ ಇಲ್ಲಿ
ತುಂಬ ಕೆಳಗೆ ಬಂತ.
ಇಲ್ಲ, ತೊಂದರೆ ಬರುತ್ತೆ. ಹ್ಞೂ ಸಲ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ಹೈದರಾಬಾದಿಂದ ಕೊಡಗಿಗೆ ಬೆಳಗ್ಗೆ ಮುಂಜಾನೆ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಸಮಯ ಬಂದುಬಿಟ್ಟು ಐದು ಗಂಟೆ ಆಗಿದೆ. ನಮ್ಮ ಫ್ರೆಂಡ್ ಸೂರಜ್ ಎಲ್ಲ ಸೆಟಪ್ ಮಾಡಿ ಕೊಡ್ತಿದ್ದಾನೆ. ನನಗೆ ಒಂದು ರೇನ್ ಕವರ್ ಹಾಕಿದ್ವಿ. ಇನ್ನೇನು ಮೇನ್ ಮಳೆ ಬಂದರೂ ಆರಾಮಾಗಿ ಹೋಗ್ಬೋದು. ಹೈದ್ರಾಬಾದ್ ಮೇನ್ ರೋಡ್ ಗಂಟ ಮ್ಯಾಪ್ ಹಾಕ್ಕೊಂಡು ಹೋಗ್ಬೇಕು. ಅಲ್ಲಿಂದ ಹೈದ್ರಾಬಾದಿಂದ ಬ್ಯಾಂಗ್ಳೂರ್ ಸ್ಟ್ರೈಟ್ ಸಿಗುತ್ತೆ. ಸರಿ ಬ್ರೋ, ಸಿಗೋಣ ಮತ್ತೆ ಕಾಲ್ ಮಾಡ್ತೀನಿ ಆಯಿತಾ?
ಬಾಯ್, ಸರಿ, Happy journey, ಹುಷಾರಾಗಿ ಹೋಗು,
Thank you. ಹ್ಞೂ ಅಲ್ಲಿ ಒಂದು ಮೇನ್ ರೋಡ್ ಸಿಗ್ದಂಗೆ ಕಾಲ್ ಮಾಡ್ತೀನಿ.
Safe ride.
Okay bro. So ನಮ್ಮದು ಗಾಡಿ ಸೆಟಪ್ ಹೀಗಿದೆ. ನಮ್ಮದು ದೊಡ್ಡ ಲಗೇಜನ್ನು ಈ ಥರ ಒಂದು ರೇನ್ ಕವರ್ ಹಾಕ್ಬಿಟ್ಟು ಬ್ಯಾಕಲ್ಲಿ ಸೆಟಪ್ ಮಾಡಿಬಿಟ್ಟಿದ್ದೀನಿ. ನಂತರ ಯಾಕಂದರೆ ಬ್ಯಾಕಲ್ಲಿ ಟೂರಿಂಗ್ ಸೆಟಪ್ ಯಾವುದೂ ಇಲ್ಲ, ಈ ಥರ ಒಂದು ರೋಪ್ ಸೆಟಪ್ ಇದೆ ಅಷ್ಟೇ. ಬಾಯ್ ಬಾಯ್. ಇಲ್ಲಿ ತೆಲಂಗಾಣದ ಬಂದ್ಬಿಟ್ಟು ಪೆಟ್ರೋಲಿಗೆ ನೂರ ಏಳು ಪಾಯಿಂಟ್ ನಾಲ್ಕು ಝೀರೋ ಇದೆ. ಹೈದರಾಬಾದ್ ಫಸ್ಟ್ ಟೋಲ್ ಇದು. ಸೊ ಇಲ್ಲಿಂದ ಸ್ಟ್ರೈಟ್ ಏನಂದರೆ ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನೂಲು, ಬ್ಯಾಂಗ್ಳೂರು, ಮೈಸೂರು ಹೀಗೆ ಹೋಗುತ್ತೆ. ನಮಗೆ ಸೀದಾ ಆಲ್ಮೋಸ್ಟ್ ಕರ್ನೂಲ್ ಗಂಟೆ ನಮಗೆ ಹೈವೇ ಸಿಗುತ್ತೆ, ಆರಾಮಾಗಿ ಹೋಗ್ಬೋದು.
ಇಲ್ಲಿಂದ ನಮಗೆ ರೋಡ್ ಚೆನ್ನಾಗಿದೆ, ಆರಾಮಾಗಿ ಆರಾಮಾಗಿ ರೈಡ್ ಮಾಡ್ಬೋದು. ಆದರೂ ಬೆಳಿಗ್ಗೆ ಒಳ್ಳೆ ಚಳಿ ಇದೆ ಗುರು. ನೋಡಿ, ಗಣೇಶ ಹಬ್ಬ ಎಲ್ಲ ಕಡೆ ಶುರುವಾಗ್ತಾ ಇದೆ. ಯಾವ ಊರಿಗೆ ಹೋದರೂ ಅಷ್ಟೇ ದಾರಿ ಉದ್ದಕ್ಕೂ ಗಣೇಶನ ಮೂರ್ತಿ ಸಿಗ್ತಾ ಇದೆ. ಎಷ್ಟೋ ಒಂದು ಗುಡ್ ವೈಬ್ಸ್ ಇರುವಾಗ ಗುಡ್ ರೈಡೇ ಬಿಡಿ. ಸ್ವಾಮಿಯೇ ಕಾಪಾಡಪ್ಪ, ರೈಡೆಲ್ಲ ಸೇಫ್ ಆಗಿರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಹೈದ್ರಾಬಾದಲ್ಲಿ ಹೈವೇಗಳು ಮಾತ್ರ, ಫ್ಲೈಓವರ್ಗಳು ಹೈವೇಗಳು ಮಾತ್ರ ದೊಡ್ಡ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ ಮಾತ್ರ. ಸಿಟಿ ಅಷ್ಟೇ ತುಂಬ ವೈಡ್ ಆಗ್ತಾ ಹೋಗ್ತಾ ಇದೆ. ಅಷ್ಟು ಜಾಗ ಇದೆ ಇಲ್ಲಿ, ಇನ್ನೂ ಇನ್ವೆಸ್ಟ್ಮೆಂಟ್ ಇವಾಗ ಮಾಡ್ತಾ ಇದ್ದಾರೆ, ಅಷ್ಟು ಜಾಗ ಇದೆ. ಸೊ ಹಾಗಾಗಿ ಎಲ್ಲ ಬಿಲ್ಡಿಂಗ್ಗಳು ಒಂದೊಂದು ತಿಂಗಳಿಗೆ ಏರ್ಸ್ಬಿಡ್ತಾರೆ. ಮೇನ್ ಹೈವೇ ಇದು. ಇದರ ಪಕ್ಕ ನೋಡಿ ಪೂರ್ತಿ ಗಿಡಗಳು ನೆಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ವ್ಯೂ ಮಾತ್ರ. ನಾವಿನ್ನೂ ಆಂಧ್ರ ಪ್ರದೇಶ ರೀಚ್ ಆಗಿಲ್ಲ, ತೆಲಂಗಾಣದ ಬಾರ್ಡ್ರಲ್ಲಿ ಹೋಗ್ತಾ ಇದ್ದೀವಿ. ಹೊಟ್ಟೆ ಬೇರೆ ಹಸಿತಿದೆ. ಇಲ್ಲೇ ನಾಷ್ಟ ಮುಗಿಸ್ಬಿಟ್ಟು ನಾಷ್ಟ ಮುಗಿಸಿ ಮತ್ತೆ ರೈಡ್ ಸ್ಟಾರ್ಟ್ ಮಾಡೋಣ. ಅಣ್ಣ ನಾಷ್ಟ ಇದೆ ಅಣ್ಣ? ನಾಷ್ಟ ಏನಿದೆ? नाश्ता क्या है भैया? पूरी है, पूरी डोसा है। आ, एक डोसा, एक प्लेट डोसा दे दो। हाँ, डोसा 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 नहीं है, ओनली पूरी है। ओके, एक सिंगल पूरी दे दो भैया। हाँ ಸಿಂಗಲ್. ಇಲ್ಲಿ ದೋಸೆ ಇಲ್ಲ ಅಂತೆ, ಪೂರಿ ತಿಂದ್ಕೊಬಿಟ್ಟು ಹಂಗೆ ಹೋಗ್ಬಿಡೋಣ. ಸಿಂಗಲ್ ಪೂರಿ ತಗೊಂಡೆ. ಪೂರಿ ಅಷ್ಟೇನು ಇಷ್ಟ ಇಲ್ಲ. ದೋಸೆ ಕೇಳಿದೆ, ದೋಸೆ ಇಲ್ಲ ಅಂತ ಹೇಳಿದ್ರು. ತೆಲಂಗಾಣದ ಪೂರಿ. ತೆಲಂಗಾಣದಲ್ಲಿ ಎಲ್ಲಿ ಹೋದರೂ ಕೂಡ, ತೆಲಂಗಾಣ, ಹೈದರಾಬಾದ್, ಆಂಧ್ರ ಎಲ್ಲಿ ಹೋದರೂ ಕೂಡ ಬೇಳೆ ಸಾಂಬಾರು ಫಿಕ್ಸ್. ಅವರು ಏನೇ ಮಾಡಿದ್ರು ಕೂಡ ಬೇಳೆ ಸಾಂಬಾರು ಮಾತ್ರ ಬಿಡಲ್ಲ. ಅದು ತೆಲಂಗಾಣದ ಟ್ರೆಡಿಷ್ನಲ್ ಡಿಶ್ ಅಂದರೆ ಏನೇ ಮಾಡಿದ್ರು ಅದ್ರ ಜೊತೆ ಒಂದು ಬೇಳೆ ಸಾಂಬಾರ್ದೊಂದು ಕರಿ ಇರ್ತದೆ. ಹ್ಞೂ ಸಾಂಬಾರು ನಮ್ಮಲ್ಲಿ ಹೆಂಗೆ ಮಾಡ್ತಾರಲ್ಲ ಆ ಥರ ಮಾಡಲ್ಲ, ಇಲ್ಲಿ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಒಂದು ನಾರ್ಮಲ್ ಆಗಿ ಬೇರೆ ಥರ ಮಾಡ್ತಾರೆ. ಆದರೆ ಹೈದ್ರಾಬಾದ್, ತೆಲಂಗಾಣ ಮತ್ತು ತೆಲಂಗಾಣ ಆಂಧ್ರದಲ್ಲೆಲ್ಲ ಬೇಳೆ ಸಾಂಬಾರನ್ನ ಫುಲ್ಲು ಸ್ಪೈಸಿಯಾಗಿ ಮಾಡ್ತಾರೆ. ಬ್ಯಾಂಗ್ಳೂರಿಗೆ ಇನ್ನೂ ಫೋರ್ ಫಿಫ್ಟಿ ಕಿಲೋಮೀಟ್ರ್ ಇದೆ. ನನ್ನ ನಾನು ಹಂಡ್ರೆಡ್ ಕಿಲೋಮೀಟ್ರಿಗೆ ಒಂದ್ಸತಿ ಬ್ರೇಕ್ ತಗೊಳ್ತೀನಿ. ಯಾವುದೋ ಸೇತುವೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಮಧ್ಯದಲ್ಲಿ ಒಂಥರ ಐಲ್ಯಾಂಡ್ ಥರ ಇದೆ ಅಲ್ಲಿ. ಹೈವೇಲಿ ಹೋಗ್ತಾ ಹೋಗ್ತಾ ಏನಂದರೆ ಆಲ್ಮೋಸ್ಟ್ ನಮಗೆ ಅಕ್ಕಪಕ್ಕ ಅಂಗಡಿಗಳೇ ಸಿಗಲ್ಲ. ಅಂದರೆ ಒಂದು ಲಾಂಗ್ ಸ್ಟ್ರೆಚ್, ಒಂದು ಇಪ್ಪತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಗಂಟ ಲಾಂಗ್ ಲಾಂಗ್ ಸ್ಟ್ರೆಚ್ ಇರುತ್ತೆ. ಆಮೇಲೆ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ, ಆಮೇಲೆ ಪಕ್ಕದಲ್ಲಿ ಯಾವ್ದಾದ್ರು ಒಂದು ಸಣ್ಣ ಹೋಟೆಲ್ ಸಿಗುತ್ತೆ. ಅದೇನಾದರೂ ನೀವು ಏನಾದರೂ ಏನಾದ್ರು ಏನಾದ್ರು ತಗೊಬೇಕು ಅಂತಿದ್ದು ಏನಾದ್ರು ನೆಕ್ಸ್ಟ್ ಅಂಗಡಿ ನೋಡೋಣ ಅಂತ ಅಂದ್ಕೊಂಡ್ರೆ ಇನ್ನೂ ಸಿಗೋದು ಹದಿನೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಆದಮೇಲೆ. ವ್ಯೂ ಅಂತೂ ಬ್ಯೂಟಿಫುಲ್ ಆಗಿದೆ ರೀ. ನಾವು ನಿಯರ್ಲಿ ಆಂಧ್ರ ಆಂಧ್ರದ ಒಳಗಡೆ ಹೋಗ್ತಾ ಇದ್ದೀವಿ ಅನಿಸುತ್ತೆ. ನಾನು ಸ್ಟ್ರೈಟ್ ಮ್ಯಾಪ್ ನೋಡ್ಬಿಟ್ಟಿನಿ, ನಾನು ಮ್ಯಾಪೇ ನೋಡ್ತಿಲ್ಲ, ಹೋಗ್ತಾ ಇರೋದು. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಮ್ಯಾಪ್ ನೋಡ್ತೀನಿ. ಇಲ್ಲ, ಹೈದ್ರಾಬಾದಿಂದ ಇನ್ನೂ ಮುನ್ನೂರೈವತ್ತು ಕಿಲೋಮೀಟ್ರ್ ಇದೆ. ಇದೇ ಹೈವೇಲಿ ಹಿಂಗೆ ಹೋಗ್ಬೇಕು. ಏನು ಸುಸ್ತಾಗ್ತಿತ್ತು, ಹಂಗೆ ಒಂದು ಮೋಸಂಬಿ ಜ್ಯೂಸ್ ಕುಡಿಯುವ ಅಂತೇಳಿ ನಿಂತ್ಕೊಂಡೆ. ಇಲ್ಲಿ ಒಂದು ಮೋಸಂಬಿ ಜ್ಯೂಸಿಗೆ ಮೂವತ್ತು ರೂಪಾಯಿ. ಅಲ್ಲಿ ಮೇಲ್ಗಡೆ ಹೋಗ್ಬೋಯ್ತು ಟೋಲ್ ರೋಡು, ಆದರೆ ಅಲ್ಲಿ ಹೋದರೆ ಪೈಸೆ ಬೇಕು, ಪೈಸೆ ಇಸ್ಕೊಳ್ತಾರೆ. ಅಲ್ಲಿ ಒಂದು ಶಾಪಲ್ಲಿ ಒಂದು ಜ್ಯೂಸ್ ಕುಡಿದ್ರೆ ನೂರು ರೂಪಾಯಿ ತಗೊಂಡ, ಏನೂ ಇರಲಿಲ್ಲ ಸುಮ್ಮನೆ. ಇಲ್ಲಿ ನೋಡಿ ಮೂವತ್ತು ರೂಪಾಯಿಗೆ ವಿತೌಟ್ ಶುಗರ್ ಆರಾಮಾಗಿ ಕೊಡ್ತವನು. ಬಂಡಿ ಹೈದರಾಬಾದ್ ಟು ಕರ್ನಾಟಕ ಮ್ಯಾಮ್. ಮೇರಾ ಘರ್ ಕರ್ನಾಟಕ ಮೇ, ಮೇ ಹೈದರಾಬಾದ್ ಕಾಮ್ ಕರ್ತಾ. ಗಾಡಿಯಲ್ಲಿ ಪೂರ್ತಿ ಗಾಳಿ ಕಮ್ಮಿ ಆಗಿಬಿಟ್ಟಿದೆ, ಹಂಗಾಗಿ ಕಮ್ಮಿ. ಓಕೆ ಓಕೆ, ಗಾಡಿಯಲ್ಲಿ ತುಂಬ ಗಾಳಿ ಕಮ್ಮಿ ಆಗಿಬಿಟ್ಟಿದೆ ಅಂತೆ ಮಾರೆ. ಇನ್ನು ಇಲ್ಲಿಂದ ಒಂದು ಒಂದು ಮುನ್ನೂರು ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ ಬೆಂಗಳೂರಿಗೆ. ಗೂಟಿ, ಅನಂತಪುರ್, ಬೆಂಗಳೂರು. ಬೆಂಗಳೂರು ಇನ್ನು ಮುನ್ನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ಇದೆ ಗುರು. ರೋಡ್ ಇದೇ ಥರ ಆಲ್ಮೋಸ್ಟ್ ನಮಗೆ ಇದೇ ಥರ ರೋಡ್ ಸಿಗುತ್ತೆ. ಅಲ್ಲಿ ಲಾಸ್ಟಿಗೆ ಒಂದು ಎಂಬತ್ತು ಕಿಲೋಮೀಟರ್ ಸ್ವಲ್ಪ ರೋಡ್ ಹಾಳಾಗಿರುತ್ತೆ ಅನ್ಸುತ್ತೆ. ಬನ್ನಿ ಹೊರಡೋಣ. ನೋಡ್ರಿ ಆ ಕಡೆ ವ್ಯೂ ಹೇಗಿದೆ ಅಂತೇಳಿ, ಆಸಮಾಗಿದೆ. ಇವತ್ತು ವೆದರ್ ಸ್ವಲ್ಪ ಚೆನ್ನಾಗಿರೋದ್ರಿಂದ ಆರಾಮಾಗಿ ಹೊಡಿತಾ ಇದ್ದೀನಿ. ಇಲ್ಲ ಅಂದರೆ ಬೆಂಗಳೂರು ಟು ಅಥವಾ ಹೈದ್ರಾಬಾದಿಂದ ನೀವು ಈ ಕಡೆ ಆಂಧ್ರ ಬೆಂಗಳೂರು ಬರ್ತಾ ಇದ್ದೀರಂದರೆ ರೈಡ್ ಮಾಡೋಕ್ಕೆ ತುಂಬಾ ಕಷ್ಟ. ಯಾಕಂದರೆ ಅವನು ಸಕ್ ತುಂಬಾ ಉರಿ ಉರಿ ಬಿಸಿಲು. ಇವಾಗ ಮಳೆಗಾಲದಲ್ಲಿ ಆದರೆ ಏನು ತೊಂದರೆ ಇಲ್ಲ, ಈ ಥರ ಮೋಡ ಇರುತ್ತೆ ನೋಡಿ. ಆ್ಯಕ್ಚುಲಾಗಿ ಆಂಧ್ರದಲ್ಲೂ ತುಂಬ ಮಳೆ, ಆಂಧ್ರ ವಿಶಾಖಪಟ್ಟಣ ಇಲ್ಲೆಲ್ಲ ಜಾಸ್ತಿ ಮಳೆ. ಆದರೆ ಇವತ್ತೇನೋ ಮಳೆ ಬಿಟ್ಟಿದೆ ನಮ್ಮ ಅದೃಷ್ಟಕ್ಕೆ.
ಜನಗಳಷ್ಟೇ, ಆಂಧ್ರ ತೆಲಂಗಾಣದವರೆಲ್ಲ ಅವ್ರ ಮಾತು ಸ- ತೆಲಂಗಾಣ ಸ್ವಲ್ಪ ಸ್ವಲ್ಪ ರ್ಯಾಶ್ ಬರ್ತದೆ, ಚೂ ಸ್ವಲ್ಪ ರ್ಯಾಶ್ ಬರ್ತದೆ. ಆದರೆ ಆಂಧ್ರದವ್ರದ್ದು ತುಂಬ ಕೈಂಡ್ನೆಸ್, ಅವ್ರದ್ದು ತೆಲುಗು ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ, ತುಂಬ ಕೈಂಡ್ ಆಗಿ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾರೆ. ಅಲ್ಲಿ ಹೈವೇ ಪೊಲೀಸ್ ಅವರಿದ್ರು, ನಾನು ನೋಡೇ ಇಲ್ಲ, ನಾನು ಎಂಬತ್ತರ ಮೇಲೆ ಹೋಗ್ತಿದ್ದೆ, ಫೈನ್ ಬಿತ್ತ ಅಂತ. ಬಟ್ ಇನ್ನೊಂದೇನಂದ್ರೆ ಆಂಧ್ರದಲ್ಲಿ ಫೈನ್ ಬಿದ್ದರೆ, ಸಪೋಸ್ ನಾನು ಗಾಡಿನ ಕರ್ನಾಟಕ ತೊಗೊಂಡೋಗ್ಬಿಟ್ರೆ, ಆ, ಏನು ಈ ಕಡೆ ಈ ಕಡೆ ಹೆಂಗಂದ್ರೆ ಅದು ಸೆಂಟ್ರಲ್ಲಿ ಕನೆಕ್ಟ್ ಆಗಿಲ್ಲ. ಸೊ ಕಟ್ಟಿದ್ರೆ ಆಂಧ್ರ, ಅಲ್ಲಿ ಆಂಧ್ರ ತೆಲಂಗಾಣ ಇಲ್ಲೇ ಕಟ್ಟಬೇಕಷ್ಟೇ ಹೊರತಾಗಿ ಬಿಟ್ರೆ. ಸೊ ನಾನು ಕರ್ನಾಟಕಕ್ಕೆ ಹೋದ್ರೆ ಅಲ್ಲೇನು ಫೈನ್ ನಾನು ಕಟ್ಟೋ ಅವಶ್ಯಕತೆ ಇರಲ್ಲ. Thanks bhaiya. ಅಂತೂ ನಾನು ಹೇಳಿದ್ದಕ್ಕೆ ವೆಜಿಟೇಬಲ್ಸ್ ಅನ್ನ ತಂದು ಕೊಟ್ಟ. ಬೆಂಗಳೂರು ಹತ್ರ ಬಂದು ಇನ್ನೊಂದು ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಇನ್ನೊಂದು ಫೋರ್ ಅವರ್ಸ್ ಆಗ್ಬೋದು ಅನಿಸುತ್ತೆ. ಫೋರ್ ಫೈವ್ ಅವರ್ಸ್ ಒಳಗಡೆ ಆರಾಮಾಗಿ ಹೋದರೆ ನಾಲ್ಕೈದು ಗಂಟೆಲಿ ಹೋಗ್ಬೋದು. ಮಳೆ ಶುರು ಆದರೆ ಕಷ್ಟ ಆಗ್ಬಿಡುತ್ತೆ. ಅದೇ ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ, ವಾಪಸ್ ಬರೋವಾಗ ಮಳೆ ಶುರು ಆಗ್ಬಿಟ್ರೆ ಏನು ಮಾಡೋದು ಅಂತ. ಇದು ಅಲ್ಲಿಂದ ಹೈದ್ರಾಬಾದಿಂದ ಆಲ್ಮೋಸ್ಟ್ ಕರ್ನೂಲೆಲ್ಲ ದಾಟಿ ಇನ್ನೇನು ಆಂಧ್ರ ಎಂಡ್, ಆಂಧ್ರ ಬಾರ್ಡರ್ ಅಲ್ಲಿವರೆಗೂ ಕೂಡ ಮಳೆ ಸಿಗಲಿಲ್ಲ, ಮೋಡನೇ ಇದೆ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಈವ್ನಿಂಗ್ ಟೈಮಲ್ಲಿ ಮಳೆ ಇರುತ್ತೆ. ಮಳೆ ಸಿಗಾದ್ರೆ ಸಾಕು, ಹೆಂಗೂ ರೇನ್ ಕೋಟ್ ಇದೆ, ಸಂಜೆ ಒಳಗಡೆ ಆರಾಮಾಗಿ ಹೋಗ್ಬಿಡ್ಬೇಕು. ಸಿಗೋಣ ನೆಕ್ಸ್ಟ್ ರೈಡಲ್ಲಿ ಸಿಗ್ತೀನಿ.
Yes, Telugu and Kannada
Yeah, all the Dravid languages are similar only. It's we we write it like a circle, but we go for a north, no, they will write it like uh, straight lines.
standing.
Yeah.
Standing. Okay. So native place is Coorg.
Coorg.
Your parents staying there.
Yeah, they will stay there only. Only homestays, resorts, hill station, coffee plantation, pepper plantation.
You have there your family.
Yeah, we have uh, coffee plantation. Yeah, that's our that's our uh, agriculture.
Okay. Acha. You're from agriculture family.
Yeah, only, yeah, like coffee plantation and pepper plantation. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಅವರ ಕಲ್ಚರ್ ಇರ್ತದೆ. ಅವ್ರು ನೋಡೋಕ್ಕೆ ಒಂಥರ ಇರ್ತಾರೆ, ಮತ್ತು ಅವರು ಮಾತಾಡುವ ಭಾಷೆ ಬೇರೆ ಆಗಿರ್ತದೆ, ಅವ್ರು ತಿನ್ನೋ ಊಟ ಬೇರೆ ಆಗಿರ್ತದೆ, ಅಥವಾ ಅವರು ಅದೇನು ಊಟ ಪ್ರಿಪೇರ್ ಮಾಡ್ತಾರೆ ಅದರ ರೀತಿ ಬೇರೆ ಇರ್ತದೆ. ಸೊ ಹಾಗೇನೆ ನಮ್ಮ ಕರ್ನಾಟಕದಲ್ಲಿ ಪ್ರತಿ ಫಿಫ್ಟಿ ಕಿಲೋಮೀಟರ್ಗೆ ಸಂಸ್ಕೃತಿ, ಭಾಷೆ, ಆ ಒಂದು ಸ್ಲ್ಯಾಂಗ್ ಎಲ್ಲ ಕೂಡ ಚೇಂಜ್ ಆಗುತ್ತೆ. ಅದೇ ಥರ ಬೇರೆ ರಾಜ್ಯದಲ್ಲೂ ಕೂಡ ಆ, ಆಯಾ ಡಿಸ್ಟಿಕಲ್ಲಿ ಅವರು ಈಗ ಇಲ್ಲಿ ತೆಲುಗು ಮಾತಾಡ್ತಾರೆ ಅಂದರೆ ಅವರು ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಆ ತೆಲುಗುದು ಸ್ಲ್ಯಾಂಗ್ ಚೇಂಜ್ ಆಗುತ್ತೆ, ಅವರಲ್ಲಿ ವೈವಿಧ್ಯತೆ ಇದೆ, ಅವರ ಫುಡ್ಡಲ್ಲಿ ವೈವಿಧ್ಯತೆ ಇದೆ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಸುತ್ತಬೇಕು.
ಅಣ್ಣ ಸಾಕಣ್ಣ, ಇಲ್ಲೇ ತಗೊಂಡಿದ್ದು ನೂರೈವತ್ತು ರೂಪಾಯಿ, ನಾ ಎಲ್ಲಿಗೆ ತಗೊಂಡೋಗ್ಲಿ ಹೇಳಿ? ಅಲ್ಲ, ತಿನ್ನಕ್ಕೆ ಜನ ಇಲ್ಲ ಅಣ್ಣ.
అవే పోయినాయంట.
ಹಾಂ, ತಿನ್ನಕ್ಕೆ ಜನ ಇಲ್ಲ. ನಂತ್ರ ಇರೋದೇ ನೂರು ರೂಪಾಯಿ ಅನಿಸುತ್ತೆ ಪರ್ಸಲ್ಲಿ. Thanks ಅಮ್ಮ.
ఓకే సార్, వన్ ట్వంటీ అన్నీ ఇవ్వండి సార్.
ಹಾಂ, ಒನ್ ಟ್ವೆಂಟಿಯಾ? ಎಲ್ಲ ಓ ಕಾಯಿ ಅಲ್ವಾ?
బెడ్షీట్
ತೀನ್ ತೀನ್ ದಿನ ಲಗೇನಾ? ಹಾಂ,
పక్కా బెడ్షీట్ కింద వేసి పెట్టండి.
ಓಕೆ.
వేడి వేడి కావాల.
ಬೆಡ್ಶೀಟ್ ಎಲ್ಲಿ ಹುಡ್ಕೊಂಡು ಹೋಗೋದು ಇವಾಗ?
గాలి కాకూడదు, వేడి ఉండాల.
ನಾನು ಬೆಂಗಳೂರು ತಲುಪೋಗ ಅಣ್ಣ ಗೊತ್ತಾ ಅಂತ ಇದು. ಓಕೆ ಅಕ್ಕ, thank you.
Okay sir.
ಪೂರ್ತಿ ಮೋಡ ಕವಿದ ವಾತಾವರಣ, ಮಳೆ ಬರೋ ಲಕ್ಷಣ. ಗಾಳಿ ಏನು ಸ್ಪೀಡಾಗಿ ಹೊಡಿತಿದೆ ಅಂದರೆ, ಬಯಲು ಪ್ರದೇಶ ಅಲ್ವಾ, ಬೈಕ್ ತಳ್ತಾ ಇದೆ, ಹೀಗೆ ತಳ್ತಾ ಇದೆ. ಓ, ಅಲ್ಲಿ ಮಳೆ, ಅಲ್ಲಿ ಹೊಡಿತಿದೆ ಮಳೆ. ಮಳೆ ಬಂದರೆ ಎಲ್ಲಪ್ಪ ನಿಂತ್ಕೊಳ್ಳೋದು? ಇಲ್ಲಿ ಹೈವೇ ಪಕ್ಕ ಅದೇ ಪ್ರಾಬ್ಲಮ್, ಅಕ್ಕಪಕ್ಕ ಯಾವುದು ಅಂಗಡಿಗಳಿರಲ್ಲ. ನಿಂತ್ಕೊಳ್ಳೋಣ ಅಂದರೆ ಮರ ಕೆಳಗೆ ನಿಂತ್ಕೋಬೇಕಾಗೋದು ಅಷ್ಟೆ. ವೆದರ್ ಅಂತೂ ಕೇಳ್ತೀರಲ್ಲ ಗುರು, ಏನು ಆಸಮಾಗಿದೆ. ಅಬ್ಬಾ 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 ಅಬ್ಬಾ. ಅಷ್ಟೇ, ಮಳೆ ಬಂದೇ ಬಿಡ್ತ್ರಿ, ಮಳೆ ಬಂದೇ ಬಿಡ್ತು. ಎಲ್ಲಿ ನಿಲ್ಸೋಕ್ಕೂ ಜಾಗ ಇಲ್ಲ. ಏನು ಮಾಡೋಣ, ಸ್ವಲ್ಪ ಹೋಗೋಣ ನೋಡೋಣ, ಏನಾದರೂ ನಿಲ್ಸೋಕ್ಕೆ ಜಾಗ ಸಿಕ್ಕಿದ್ರೆ ನಿಲ್ಸೋಣ. ಬ್ಯಾಗಲ್ಲಿ ಕೊಡ ಇದೆ ಗುರು. ಸೊ ಜೋರಾಯ್ತು ಮಳೆ. ಏನು ಕುರಿಗಳು, ಏನು ಗುರು ಇಷ್ಟು ಕುರಿಗಳಿದೆ. ಅಜ್ಜ ಶ್ರೀಮಂತ ಆಗ್ಬಿಟ್ಟಿದ್ದಾನೆ. ಎಷ್ಟು ಕುರಿಗಳು ಇಟ್ಟಿದ್ದಾನೆ ಅಂದರೆ ಹೆವಿ ಕುಳ ಇಟ್ಟಿರ್ತ ಕುಳಾಗಿರ್ತಾರೆ ಅಜ್ಜ. ಓಹ್, ಎಷ್ಟು ವಿಂಡ್ಮಿಲ್ಗಳಿದೆ ರೀ. ಆ ಮೌಂಟೇನ್ಸ್ಗಳು ನೋಡಿ, ಹಿಂಗೆ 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 ಇದೆ. ಸೊ ಅಲ್ಲೆಲ್ಲ ವಿಂಡ್ಮಿಲ್ಗಳು ಹಾಕ್ಬಿಟ್ಟಿದ್ದಾರೆ. ಇದು ಇನ್ನೂ ಆಂಧ್ರ ಬಾರ್ಡರ್ ಅನಿಸುತ್ತೆ. ಆಂಧ್ರದ ಯಾವ ಏರಿಯಾ ಯಾವ ಹಳ್ಳಿ ಅಂತ ಗೊತ್ತಿಲ್ಲ, ಎಲ್ಲ ಮೌಂಟೇನ್ಗಳ ಮೇಲೆ ವಿಂಡ್ಮಿಲ್ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿದೆ ನೋಡೋಕ್ಕೆ. ನಾವಿವಾಗ ಆಲ್ರೆಡಿ ಆಂಧ್ರ ಬಾರ್ಡ್ರ್ ದಾಟಿ ಕರ್ನಾಟಕದ ಒಳಗಡೆ ಪಾಸ್ ಆಗಿ ಹೋಗ್ತಾ ಇದ್ದೇವೆ. ಅಲ್ಲಿ ಜಯಂತಿ ಗ್ರಾಮ, ಈ ಕನ್ನಡದ ಏನು ಫಲಕಗಳೆಲ್ಲ ಕಾಣ್ತಾ ಇದೆ. ಓಕೆನಾ? ಇನ್ನೇನು ಬೆಂಗಳೂರು ಆಲ್ಮೋಸ್ಟ್ ಒಂದು ಒಂದು ಎಂಬತ್ತು ಕಿಲೋಮೀಟ್ರ್ ಇರ್ಬೋದು. ಮೇನ್ ಸಿಟಿ ಒಂದು ಎಂಬತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೆ.
ನಿಮಗೆ ವೆಯ್ಟ್ ಕರೆಕ್ಟ್ ಆಗುತ್ತಲ್ಲ ಸೆಂಟ್ರಿಗೆ?
ಹ್ಞೂ ಸರಿ ಉಟ್ಟು ಬರಲ್ಲ, ಬಾಯ್. ಈ ಫ್ರೇಮ್ ಬಂದೆ ಯೂಟ್ಯೂಬ್ಲಿ. ಎಂತ ಹೊಸ ಡ್ರೆಸ್ ಹಾಕಿ ಬಂದೆ ಇಲ್ಲ ತಾನೆ? ಸೊ ಈಗ ಬ್ಯಾಂಗ್ಳೂರಿಂದ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಸೊ ನಿಮಗೆ ಎಲ್ಲಿ ಸ್ಟೇ ಆಗಿದ್ದ ಏನು ಹೇಳಿಲ್ಲ, ಭಾವನ ಮನೆ ಸ್ಟೇ ಆಗಿದ್ದೆ. ಸೊ ಬ್ಯಾಟ್ರಿ ಏನಿರಲಿಲ್ಲ, ಸೊ ಹಂಗೆ ಏನು ರೆಕಾರ್ಡ್ ಮಾಡಲಿಲ್ಲ. ಸರಿ ಹೊರಡೋಣ. Bangalore to Coorg almost three hundred kilometre ಇದೆ. ಮುನ್ನೂರು ಕಿಲೋಮೀಟ್ರ್ ಉಂಟಾ? ಟೂ ಫಿಫ್ಟಿ ಉಂಟಲ್ಲ? ಹ್ಞೂ ಸರಿ ಅಕ್ಕಯ್ಯ, ಬಾಯ್ ಬಾ ಬಾಯ್. ವರ್ಷ ಹೋತಲ್ಲ ಕಮನಾ, ಬಾಯ್. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಎರಡನೇ ದಿವಸ ಬೆಂಗಳೂರಿಂದ ಮಡಿಕೇರಿ ಹೋಗ್ತಾ ಇದ್ದೇನೆ. ಬೆಂಗಳೂರಲ್ಲಿ ಸೊ ಸಂಡೇ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಈ ಟೈಮಲ್ಲಿ ಈವ್ನಿಂಗ್ ಟೈಮಲ್ಲಿ ಪೀಕ್ ಅವರ್ ಇದು. ಸೊ ಆ್ಯಸ್ ಯೂಶುವಲ್ ಟ್ರಾಫಿಕ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇನ್ನು ತ್ರೀ ಹಂಡ್ರೆಡ್ ಕಿಲೋಮೀಟರ್ ರೆಗ್ಯುಲರ್ ಟೈಮಲ್ಲಿ ಏನು ತಲುಪ್ಬೋದು ಅದು ಆಗಲ್ಲ. ಸೊ ಬ್ಯಾಂಗ್ಳೂರಂತೂ ವೆದರ್ ತುಂಬಾ ಚೆನ್ನಾಗಿದೆ. ಸೊ ಮಳೆಗಾಲ ಬ್ಯಾಂಗ್ಳೂರಲ್ಲಿ ರೈಡ್ ಮಾಡೋದು ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಅಂದರೆ ಮಳೆ ಇಲ್ಲ ಟೈಮಲ್ಲಿ, ಸಣ್ಣ ಪುಟ್ಟ ಡ್ರಿಸ್ಲಿಂಗ್ ಇದ್ದ ಟೈಮಲ್ಲಿ ಆರಾಮಾಗಿ ಮಾಡ್ಬೋದು. ಇಲ್ಲಾಂದರೆ ಎಲ್ಲ ರೋಡ್ ತುಂಬ ನೀರೇ ಇರ್ತದೆ. ಯಾವತ್ತಿದ್ರು ಬ್ಯಾಂಗ್ಳೂರು ಯಾವತ್ತೂ ನನ್ನ ಪ್ರಯಾರಿಟಿ ಲಿಸ್ಟಲ್ಲಿ ಫಸ್ಟೇ ಇರುತ್ತೆ. ಬ್ಯಾಂಗ್ಳೂರು ಮೈಸೂರು ಕೇಳಬೇಕಲ್ಲ, ಯಾಕಂದರೆ ನಾವೆಲ್ಲ, ನಾನು ಸ್ಪೆಷಲಿ ಹೈದ್ರಾಬಾದೆಲ್ಲ, ಹೈದ್ರಾಬಾದ್ ಒಂದು ಸಿಟಿಯಲ್ಲಿದ್ದು, ಸೊ ಅಲ್ಲಿ ಏನು ಒಂದು ಸಿಟಿ ಮಾತ್ರ, ಒಂದು ಸಿಟಿ ಲೈಫ್ ಅಷ್ಟೇ. ಬಟ್ ಆ್ಯಕ್ಚುಯಲ್ ಆಗಿ ಒಂದು ವೆದರ್, ಒಂದು ಕಲ್ಚರ್, ಒಂದು ಆ ಒಂದು ಏನು ಹೇಳೋದು, ಒಂದು ರೂಟ್ಸ್, ನಮ್ಮ ಮಣ್ಣಿನ ರೂಟ್ಸ್ ಇದೆ ಅಲ್ಲ, ಸೊ ಅದು ನಮ್ಮ ಬೆಂಗಳೂರು, ನಮ್ಮ ಕನ್ನಡ. ಸೊ ಇದೆಲ್ಲ ಗೊತ್ತಾಗಬೇಕಂದ್ರೆ ನಮ್ಮ ಬೆಂಗಳೂರು ಮಣ್ಣಲ್ಲಿ ಸ್ವಲ್ಪ ಟೈಮ್ ಓಡಾಡ್ಬೇಕು. ಅಂದರೆ ಬೆಂಗಳೂರಲ್ಲಿ ಬಂದು ಸ್ವಲ್ಪ ಕೆಲಸ ಮಾಡ್ಬೇಕು. ಆವಾಗಲೇ ಲೈಫ್ ಅಂದರೆ ಏನು, ಆ ಕಷ್ಟ ಅಂದರೆ ಏನು, ದುಡ್ಡಿಗೆ ಒಂದೊಂದು ರೂಪಾಯಿ ಬೆಲೆ ಅಂದರೆ ಏನು ಎಲ್ಲ ಗೊತ್ತಾಗುತ್ತೆ ಆವಾಗಲೇ ಗೊತ್ತ. ಒನ್ ಇಯರ್ ಗಂಟ ಅನಿಸುತ್ತೆ ಬೆಂಗಳೂರು ಏನು ಯಾಕಪ್ಪ ಬಂದ್ರಿ ಸವಾಸ ಬೇಡ ಅಂತೇಳಿ. ಒನ್ ಇಯರ್ ಟೂ ಇಯರ್ಸ್ ಆದಮೇಲೆ ಅನಿಸುತ್ತೆ ಬೆಂಗಳೂರು ಮನೆ ಆಗ್ಬಿಡುತ್ತೆ. ಒಂಥರ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ಕೂಲ್ಗೆ ಸೇರಿದಾಗ ಅನ್ಸುತ್ತಲ್ವ, ಯಾದರೂ ಇಲ್ಲಿದ್ದೀವಿ ಅಂತ, ಹೊಟ್ಟೆ ಎಲ್ಲ ನೋವಾಗ್ತಿರುತ್ತಲ್ಲ, ಅದೇ ಥರ ಹೋಗ್ತಾ ಹೋಗ್ತಾ ಅದೇ ಲೈಫ್ ಆಗ್ಬಿಡುತ್ತೆ. ಅಷ್ಟು ಕಲ್ಸ್ಕೊಡುತ್ತೆ ಬ್ಯಾಂಗ್ಳೂರು ಜೀವನನ, ಕಲ್ಸ್ಕೊಡುತ್ತೆ, ಜೀವನ ಕಟ್ಕೊಡುತ್ತೆ ನಮ್ಮ ಬೆಂಗಳೂರು.
ನಾನು ಡೈರೆಕ್ಟ್ ಮೈಸೂರಿಗೆ ಮ್ಯಾಪ್ ಹಾಕಿದ್ದೆ. ಸೊ ಅಲ್ಲಿ ಏನೋ ಒಂದು ಡಿವಿಯೇಷನ್ ತೊಗೊಂಡ್ಬಿಟ್ಟೆ, ನೆಲಮಂಗಲ ರೋಡ್ ಕನೆಕ್ಟ್ ಆಗಿ ಇವಾಗ ಮ್ಯಾಂಗ್ಳೂರ್ ಹಾಸನ್ ಮೇನ್ ರೋಡ್ಗೆ ಹೋಗ್ತಾಯಿದ್ದೀನಿ. ಸೊ ನನಗೆ ಮೈಸೂರು ಹೋಗಲ್ಲ ನಾನು. ನಾನು ಈ ರೋಡ್ ಎಲ್ಲಿ ಕನೆಕ್ಟ್ ಆಗುತ್ತೆ ಅಂದರೆ ಮೈಸೂರು ಕನೆಕ್ಟ್ ಆಗ್ಬೋದು, ಬಟ್ ನನಗೆ ವಾಪಸ್ ದೂರ ಆಗುತ್ತೆ. ಹಾಗಾಗಿ ಚನ್ನರಾಯಪಟ್ಟಣ, ಅರ್ಕಲ್ಗೋಡು, ಮತ್ತು ಅಲ್ಲಿಂದ ಕುಶಾಲನಗರ, ಅಲ್ಲಿಂದ ಮಡಿಕೇರಿ, ಆ ಕಡೆ ಹಾಗೆ ಹೋಗ್ತೀನಿ. ಸೊ ಈ ರೋಡ್ ಯಾವತ್ತೂ ನಾನು ಹೋಗಿಲ್ಲ, ನೋಡೋಣ. ಈ ರೋಡ್ ಚೆನ್ನಾಗಿದ್ದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಹಾಸನ್ ರೋಡ್ ನಾನು ಏನೋ ಅಂದ್ಕೊಂಡಿದ್ದೆ, ಹಾಸನ್ ಹಾಸನ್ ಟು ಮ್ಯಾಂಗ್ಳೂರ್ ಅಂದರೆ ಹಾಸನ್, ಚನ್ನರಾಯಪಟ್ಟಣ, ನೆಕ್ಸ್ಟು ಅರಕಲ್ಗೂಡು, ಆಮೇಲೆ ಕುಶಾಲನಗರ. ಆಲ್ಮೋಸ್ಟ್ ನಾನು ಬ್ಯಾಂಗ್ಳೂರು ನೆಲಮಂಗಲದಿಂದ ಸ್ಟಾರ್ಟ್ ಮಾಡಿದ್ದು ಟಿಲ್ ಚನ್ನರಾಯಪಟ್ಟಣ. ರೋಡ್ ಅಂತೂ ಬ್ಯೂಟಿಫುಲ್ ಆಗಿದೆ, ಯಾವುದೇ ರೀತಿಯಾದ ಗುಂಡಿಗಳಿಲ್ಲ. Only one stretch, single stretch, ಯಾವುದೇ ರೀತಿಯಾದ ಗುಂಡಿಗಳಿಲ್ಲ, ಸಿಂಗಲ್ ಸ್ಟ್ರೆಚ್ ಇದೇ ಥರ ಹೋಗುತ್ತೆ ರೋಡು. ಖುಷಿ ಆಯ್ತು ಈ ರೋಡಲ್ಲಿ ಓಡ್ಸೋಕ್ಕೆ ಗಾಡಿ. ಇಲ್ಗಂಟ ಟೋಲ್ ರೋಡ್ ಚೆನ್ನಾಗಿತ್ತು. ಇದು ಟೋಲ್ ಎಂಡ್ ಆಯಿತಾ ಸ್ಟಾರ್ಟ್ ಆಯ್ತಾ ಗೊತ್ತಾಗ್ತಿಲ್ಲ. ಟೋಲ್ ಎಂಡ್ ಆಗಿದ್ರೆ ರೋಡ್ ಖರಾಬಾಗಿರುತ್ತೆ. ಟೋಲ್ ಎಂಡ್ ಆಗಿರೋಕ್ಕಿಲ್ಲ ಯೂಶ್ವಲ್ ಆಗಿ. ಹಾಂ, ಓ ಟೋಲ್ ರೋಡ್ ಬಿಡು, ಆರಾಮಾಗಿ ಹೋಗ್ಬೋದು. ಮೇನ್ ಹೈವೇಲಿ ತುಂಬ ಚೆನ್ನಾಗಿತ್ತು, ಒಳ್ಳೆ ರೈಡ್. ಇಲ್ಲಿಂದ ಅರ್ಕಲ್ಗೋಡ್ ಗಂಟೆ ಇರುತ್ತೆ ಅಂದ್ಕೊಂಡೆ, ಆದರೆ ಇಲ್ಲಿ ಇನ್ನೊಂದು ಸಿಕ್ಸ್ಟಿ ಕಿಲೋಮೀಟ್ರ್ ಇದೆ ಆಯಿತಾ. ಕುಶಾಲನಗರಕ್ಕೆ ತಲುಪಕ್ಕೆ ಇನ್ನೊಂದು ಸಿಕ್ಸ್ಟಿ ಕಿಲೋಮೀಟ್ರ್ ಆಗ್ಬೋದು. ಯಬ್ಬ ರೋಡ್ ಗುರು ಬೇಡ. ಈ ಈ ಹಾಸನ್ ರೂಟ್ ವಯಾ ಕುಶಾಲನಗರ ಇದೆ ಅಲ್ಲ, ಅದು ಬೇಡ. ನೀವು ಆರಾಮಾಗಿ ಮೈಸೂರು ಕಡೆಯಿಂದ ಬಂದರೆ ತುಂಬ ಚೆನ್ನಾಗಿದೆ ರೋಡ್. ತುಂಬಾ ವರ್ಸ್ಟಾಗಿದೆ ರೀ ಈ ಕಡೆ. ಈ ಒಂದು ಲಾಸ್ಟ್ ಒಂದು ತರ್ಟಿ ಫಾರ್ಟಿ ಕಿಲೋಮೀಟರ್ಸ್ ಏನು ಮಾಡ್ತಾರಪ್ಪ ಒಂದು ರೋಡ್ನ, ಮೇನ್ ಹೈವೇ ಇದು, ಇದನ್ನು ಎಮ್ ಎಲ್ ಎಗಳು ಏನು ಇಲ್ಲಿ ದುಡ್ಡು ಹಾಕಿ ಸರಿ ಮಾಡಬೇಕು. ಇಲ್ಲಿ ಯಾರು ಇಲ್ಲಿ ಹೊಂಡ ಗುಂಡಿ ನೋಡಿದ್ರೆ ಅಲ್ಲಿ ಏನು ಜನಗಳಪ್ಪ, ಇಲ್ಲಿನ ಎಮ್ ಎಲ್ ಎಗಳೆಲ್ಲ ಏನು ಮಾಡ್ತಿದ್ದಾರೋ ನೋಡಿ. ಎಲ್ಲ ಹೊಂಡ, ದೊಡ್ಡ ದೊಡ್ಡ ಹೊಂಡಗಳು. ಆ್ಯಕ್ಚುಲಿ ಇದು main highway, so night travel ಮಾಡೋರಿಗೆ ಗೊತ್ತಾಗಲ್ಲ, ಗುಂಡಿ ಗೊತ್ತಾಗಲ್ಲ. ಯಾಕಂದರೆ ಹೈ ಬೀಮ್ ಲೋ ಬೀಮ್ ಅಂತ ನೋಡ್ಕೊಂಡೇ ಆಗೋಗುತ್ತೆ. ಸೊ ಗುಂಡಿ ಗೊತ್ತಾಗಲ್ಲ, ಗುಂಡಿಗೆ ಹಾಕ್ಬಿಡ್ತಾರೆ. ಸೊ ಏನಾರಾದರೆ ಯಾರು ಗತಿ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಬರಬೇಕು, ಇಲ್ಲಾಂದರೆ ಗೊತ್ತಾಗಲ್ಲ, ಗುಂಡಿಗೆ ಹಾಕ್ಬಿಡ್ತೀವಿ. ತುಂಬ ವರ್ಸ್ಟ್ ಇದೆ ರೋಡು.
ಈ ರೋಡ್ ಏನು ಕಾಣ್ತಾ ಇದೆ, ಇದು ಹಾಸನ್ ಟು ಮ್ಯಾಂಗ್ಳೂರ್ ಹೋಗೋ ರೋಡ್, ಅಂದರೆ ಅರ್ಕಲ್ಗೋಡ್ ಕಡೆ ಹೋಗುತ್ತೆ. ಅದೊಂದು ಆ ಕಡೆ ಸ್ವಲ್ಪ ಚೆನ್ನಾಗಿದೆ ಅನಿಸುತ್ತೆ. ಎಷ್ಟು ಹಾಳಾಗಿದೆ ಅಂದರೆ ಅಲ್ಲಿಗೆ ಹೋಗುವವರೆಗೆ, ಈ ಅರ್ಕಲ್ಗೋಡಿಗಿಂತ ಮುಂಚೆ ಆಯಿತಾ, ಎಷ್ಟು ಹಾಳಾಗಿದೆ ಅಂದರೆ ಇಲ್ಲಿ ಯಾರಾದರೂ ಹೊಸಬ್ರು ಬಂದುಬಿಟ್ರೆ ಪಕ್ಕ ನೈಟ್ ಬಂದರೆ ಪಕ್ಕ ಗುಂಡಿಗೆ ಹಾಕೋದು ಬೀಳೋದು ಪಕ್ಕ, ಆಯಿತಾ. ಈ ಇದರದ್ದು ಎಮ್ ಎಲ್ ಎ ಬಂದುಬಿಟ್ಟು ರೇವಣ್ಣ ಅವರು, ಆಯಿತಾ. ಅವರು ಯಾವುದ್ರಲ್ಲಿ ಬ್ಯುಸಿ ಇದ್ದಾರೆ ಈಗ ಸದ್ಯಕ್ಕೆ ಅಂದರೆ ಟಿ ವಿಲಿ ನೋಡಿದ್ದೀರಾ. ಸ್ವಲ್ಪ ಈ ಕಡೆ ರೋಡ್ ಕಡೆ ರೋಡ್ ಕಡೆ ಕೂಡ ಗಮನ ಕೊಡಬೇಕು ಅವರು. ಹಾಸನದ ರೋಡ್ ನೋಡ್ರಿ, ಹೊಳೆನರಸೀಪುರ ಏರಿಯಾ ಆ ಕಡೆ ಸುತ್ತಮುತ್ತ ಬರ್ತದೆ. ಇದು ಹಾಸನ ಮಂಗಳೂರು ಮೇನ್ ರೋಡ್. ಎಷ್ಟು ಹಾಳಾಗಿದೆ ಅಂದರೆ, ಎಷ್ಟು ವರ್ಸ್ಟ್ ಆಗಿದೆ ಅಂದರೆ ರೋಡ್ ಅಂದರೆ ಈಗ ಹೊಳೆನರಸೀಪುರ ಆ ಸ ಆ ಭಾಗದಲ್ಲಿ ಬರ್ತದೆ. ನನಗೆ ಸರಿಯಾದ ಏರಿಯಾ ಗೊತ್ತಿಲ್ಲ, ಓಕೆನಾ. ಎಷ್ಟು ಹಾಳಾಗಿದೆ ಅಂದರೆ ಹೊಳೆನರಸೀಪುರ ಪುರಸಭೆ ಹೊಳೆನರಸೀಪುರ, ಓಕೆನಾ. ಎಷ್ಟು ಕಿತ್ತೋಗಿದೆ ರೋಡ್ ಅಂದರೆ ಇವರೆಲ್ಲ ಏನು ಕೆಲಸ ಮಾಡ್ತಾರೆ ಅಂತ. ಇಲ್ಲಿ ಜನಗಳು ಜನಗಳನ್ನ ಒಬ್ಬನ ಹಾಗೆ ಸುಮ್ಮನೆ ಟೀ ಕುಡಿತಾ ಮಾತಾಡಿಸ್ದೆ ಉಗಿತಾ ಇದ್ದಾರೆ, ಏನು ಹೊಳೆನರಸೀಪುರದಲ್ಲಿ ಏನು ಮಾಡಿಲ್ಲ ಇವರು ಅಂತ. ಅವ್ರು ಹೇಳಿದ್ದು ನಾನು ನೋಡಿದ್ದು ಎರಡು ನಿಜನೇ. ಇಲ್ಲಿನ ಹಿರಿಯ ನಾಗರಿಕರಿಗಾದರೂ ಇಲ್ಲಿನ ಮಕ್ಕಳಿಗಾದರೂ ದಯವಿಟ್ಟು ಇಂಥ ರೋಡ್ನ ಸರಿ ಮಾಡಿಕೊಡಿ, ನಿಮ್ಮ ಹೆಸರು ಹೇಳ್ಕೊಂಡಿರ್ತಾರೆ. ಎಷ್ಟು ವರ್ಸ್ಟ್ ಆಗಿದೆ ರೀ. ಮೇನ್ ಮಂಗ್ಳೂರಿಗೆ ಹೋಗಿ ಹೈವೇ ಇದು, ಹಾಸನ್ ಟು ಮಂಗಳೂರು ರೋಡ್. ಏನಿಲ್ಲ, ನಾನು ಬೇರೆ ಏನೋ ಹೇಳ್ತೀನಿ ತಿಳ್ಕೊಳ್ಳಿ. ಬಲ್ಲದು ಈ ಊರ ಹೆಸರು ಹೇಳ್ಬಿಟ್ಟು ಸಾಕು.
ನಮ್ಮದು ಅಂತೂ
ನಾನು ಇಲ್ಲಿ ಸ್ವಲ್ಪ ಮಳೆ ಬರ್ತಾ ಇತ್ತು, ಹಂಗೆ ನಿಲ್ಸುವ ಹಂಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೆಬ್ಬಾಲೆ ಹತ್ರ ನಿಲ್ಲಿಸಿದ್ದೆ. ಆವಾಗ ನಮ್ಮ ದೋಸ್ತಿ
ಮೇ ಬಿ ನಾನು ನಿಮಗೆ ರೆಕಮೆಂಡ್ ಏನು ಮಾಡೋದಂದ್ರೆ, ನೀವು ನನ್ನ ಪ್ರಕಾರ ಆ, ಸ್ವಲ್ಪ ಬ್ಲಾಗರ್ ಜೊತೆ ಕೊಲಾಬ್ರೇಟ್ ಮಾಡಿ.
ಕೊಲಾಬ್ರೇಟ್ ಮಾಡಬೇಕಲ್ಲ. ಸೊ ಇವರು ಎಫ್ ಎಮ್ ಸಿ ಕಾಲೇಜ್ ಆಯ್ಬ್ರು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಬ್ಯಾಕಲ್ಲಿದ್ದಾನೆ, ಮುಖ ತೋರಿಸ್ತಿಲ್ಲ.
ಮೇ ಬಿ ನಾನು ನೀವು
ಅವ್ರ ಫ್ರೆಂಡ್ ಇವರು, ಅವ್ರು ಇವ್ರನ್ನ ವೀಡಿಯೋ ನೋಡಿದಾರಂತೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಅದೇ ಖುಷಿಯಾಗಿರುತ್ತೆ.
ಓಕೆ ಓಕೆ ಇಲ್ಲ ಇಲ್ಲ, ನಾನು ನೋಡಿದ್ದೀನಿ ನಿಮ್ಮದು ವಿಡಿಯೋ.
ಅದೇ ಅದೇ ನಿಮ್ಮ ಹೆಸರು ಹೇಳ್ಬಿಡಿ ಬ್ರೋ. ಎಫ್ ಎಮ್ ಓಕೆ, ಯಾವ ಬ್ಯಾಚ್ ಎಫ್ ಎಮ್ ಸಿಯಲ್ಲಿ?
ಹರ್ಷಿತ್ ಅಂತ. ಎಫ್ ಎಮ್ ಸಿಲಿ ಏ ವಿಡಿಯೋ ಹಾಕ್ತಿದ್ದೀರಾ?
ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾಕ್ತಿದ್ದೀರಾ? ಇಲ್ಲ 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 ಇಲ್ಲ, ನನಗೆ ಗೊತ್ತಾಯ್ತು ವಿಡಿಯೋ ಹಾಕ್ತಿದ್ದೀರಾ ಅಂತ.
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಯಾವ ಬ್ಯಾಚ್ ಹೇಳ್ಬಿಡಿ ಸಾಕು, ಗೊತ್ತಾಗ್ಬಿಡುತ್ತೆ.
ಹಾಂ, ಅಂದರೆ ಯಾವುದು ಟ್ವೆಂಟಿ ಟ್ವೆಂಟಿ ನೈನ್ ಅಲ್ಲ, ಹಾಂ, twenty nineteen batch.
Twenty nineteen batch. ಹ್ಞೂ. ಮನೆ ಇರೋದು ಕುಶ್ ಮನೆ ಇರೋದು ಕುಶಾಲನಗರನಾ?
Twenty nineteen. ಹಾಂ ಸರ್.
ಓಕೆ. ನಮ್ಮ ನಮ್ಮ ದೋಸ್ತಿ ನಮ್ಮದು ಡಿಪ್ಲೊಮೇಟ್ ಬ್ಯಾಕಲ್ಲಿದೆ, ನಾನು ಕ್ಯಾಮರಾ ಮುಂದೆ ಬರ್ತಿಲ್ಲ.
ಸರಿ, ಇಲ್ಲಿಂದ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಇದೆ. ಐವತ್ತು ಐವತ್ತು ಕಿಲೋಮೀಟ್ರ್ ಇದೆಯಲ್ಲ ಬ್ರೋ ಮಡಿಕೇರಿ? ಐವತ್ತು ಕಿಲೋಮೀಟ್ರ್ ಇದೆ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಹೊರಡ್ಬೇಕು.
ನನ್ನ ಪ್ರಕಾರ ನಿಮ್ಗೆ ಇನ್ನೂ ಮಳೆ ಸಿಗುತ್ತೆ.
ಹಾಂ, ಮಡಿಕೇರಿ ಹತ್ರ ರೀಚ್ ಆಗಿ ಮಳೆ ಸಿಗುತ್ತೆ.
ಆ್ಯಕ್ಚುಲಿ ಕುಶಾಲನಗರದಿಂದ ಸಿಗುತ್ತೆ.
ಹೌದು, ಕೊಡಗು ಎಂಟ್ರಿ ಆದಂಗೆ ನನಗೆ ಮಳೆ ಸಿಗ್ತಾನೆ ಬಂತು. ಸೊ ಅಲ್ಲಿ ಬ್ರೇಕ್ ತಗೊಂಡು ತಗೊಂಡು ಬ್ರೇಕ್ ತಗೊಳ್ಳೋದು ಟೀ ಕುಡಿಯೋದು, ಬ್ರೇಕ್ ತಗೊಳ್ಳೋದು ಟೀ ಕುಡಿಯೋದು ಚಳಿಗೆ. ಇವಾಗ ಆಲ್ರೆಡಿ ನಮ್ಮ ಜಿಲ್ಲೆ ಒಳಗಡೆ ಅಂದರೆ ಕೃಷ್ಣನಗರ ದಾಟಿ ಮಡಿಕೇರಿ ಕಡೆ ಹೋಗ್ತಾ ಇದ್ದೀನಿ. ಆನ್ the way ನಾನು ಎಷ್ಟು ಬ್ರೇಕ್ ಹಾಕಿದ್ದೀನಿ ಅಂದರೆ ಮಳೆ ಬರ್ತಾ ಇರುತ್ತೆ ಅಥವಾ ಚಳಿ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಬ್ರೇಕ್ ಹಾಕೋದು, ಟೀ ಕುಡಿಯೋದಕ್ಕೆ. ಸೊ ಇಲ್ಲಿಂದ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಇಲ್ಲಿಂದ ನಾನು ಈಗ ಇನ್ನೇನು ನಾನು ಇವಾಗ ಸುಂಟಿಕೊಪ್ಪ ಹತ್ರ ಇದ್ದೀನಿ. ಇನ್ನೊಂದು ಇಲ್ಲಿಂದ ಇನ್ನೊಂದು ಹನ್ನೆರಡು ಕಿಲೋಮೀಟರ್, ಹನ್ನೆರಡು ಹದಿನೈದು kilometre Madikeri. Let's go to Madikeri. Yes, ಏನು ಚಳಿ ಇದೆ ಗುರು, ಅಬಾ ಬಾ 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 ಬಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು. ಸೊ ಅದರಿಂದ ಮೋಟಿವೇಶನ್ ಸಿಗ್ತದೆ. ನೆಕ್ಸ್ಟ್ ಯಾವ್ದಾದ್ರು ಹೊಸ ಜಾಗಕ್ಕೆ ಹೋದಾಗ ಅಲ್ಲಿ ಅದನ್ನು ತಿಳಿಸ್ಕೊಡೋಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಏನೋ ಇಂಟ್ರೆಸ್ಟ್ ಬರ್ತದೆ. ಹೌದು, ಅದು ನಿಜ. ಗೂಗಲಲ್ಲಿ ಹೊಡೆದ್ರೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಆದರೆ ನಾವೇ ಹೋಗಿ ಅಲ್ಲಿ ನಮಗೆ ಆದ ಅನುಭವವನ್ನು ಹೇಳೋದಿದೆಯಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಸೊ ಎಲ್ಲ ಗೂಗಲ್ನ ನಂಬಿದರೆ, ಗೂಗಲ್ ಅಕ್ಕನ ನಂಬಿದರೆ ಆಗಲ್ಲ. ಮಡಿಕೇರಿದು ಮಂಜು ನೋಡ್ರಿ, ಯಬ್ಬಾ, ಸ್ವರ್ಗ ಸ್ವರ್ಗ, ಥಂಡಿ ಗಾಳಿ. ಮಡಿಕೇರಿ ವೆದರ್ ಅಂತೂ ಸಖತ್ತಾಗಿದೆ ಮಾತ್ರ. ಎಷ್ಟು ಮಂಜಿದೆ ಅಂದರೆ ಮಂಜಿನ ಮಡಿಕೇರಿ ಸಾಂಗ್ ಇದೆಯಲ್ಲ, ಆ ಥರ ಸೂಟ್ ಆಗ್ತಿದೆ. Welcome to Madikeri. ಅಬ್ಬಾ, ಏನು ಕಾಣಿಸ್ತಿಲ್ಲ ಗುರು. ಯಬ್ಬೋ, ಹೆಂಗ್ ಹೊಡಿತಿದೆ ನೋಡ್ರಿ ಮಂಜು, ನಡುಗ್ತಿದೆ ಮೈಯೆಲ್ಲ. Welcome to ಮಂಜಿನ ನಗರ ಮಡಿಕೇರಿ ಅಂತೂ ನನ್ನ ಊರಿಗೆ, ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. Telangana to Kodagu, Telangana to Madikeri ride successful ಆಗಿ ಕಂಪ್ಲೀಟ್ ಮಾಡಿದ್ದೀನಿ. ಉಫ್, ಏನು ಚಳಿ ಇದೆ ರೀ, ಅಬ್ಬಾ ಬಾ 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 ಬಾ. ಪುನಃ ಮಳೆ ಶುರು ಆಯಿತು ಲೈಟಾಗಿ. ಆಲ್ಮೋಸ್ಟ್ ಇವಾಗ ಹನ್ನೆರಡುವರೆ ಆಗಿದೆ ರಾತ್ರಿ.
ಫೈನಲ್ ಆಗಿ ರೈಡ್ ಸೇಫಾಗಿ ಕಂಪ್ಲೀಟ್ ಆಗಿದೆ. So keep supporting, keep exploring, be safe.